ಹೇಳಿ ಅಲ್ಲ ಒಂದು ಭೀಕರ ಅಪಘಾತ ಇಲ್ಲಿ ಸುಮಾರು ಟ್ರ್ಯಾಕ್ಸ್ನಲ್ಲಿ ಭಾಳಷ್ಟು ಜನರು ಒಂದೇ ಊರಿನಿಂದ ಮದುವೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಭೀಕರ ಅಪಘಾತದಲ್ಲಿ ಇಬ್ಬರು ಸಾವನ್ನು ಹೊಂದಿದ್ದಾರೆ ಕೆಲವರಿಗೆ ಭಾಳಷ್ಟು ಮೈನಾರ್ ಆಗಿದೆ ಕೆಲವರಿಗೆ ಸೀರಿಯಸ್ ಇಂಜುರೀಸ್ ಆಗಿದೆ ನಾವು ಜಿಲ್ಲಾಡಳಿತ ಇವತ್ತು ಬಂದ್ಬಿಟ್ಟು ಎಲ್ಲರಿಗೆ ನೋಡಿ ಸಾಂತ್ವನ ಹೇಳೋದ್ರ ಜೊತೆಗೆ ಅವ್ರದ್ದು ಸಂಪೂರ್ಣ ಖರ್ಚಿದೆ ಸರ್ಕಾರ ವಹಿಸ್ತತೆ ಅದಕ್ಕಾಗಿ ಅವ್ರಿಗೆ ಬಂದು ಸಾಂತ್ವನ ಹೇಳ ಜೊತೆಗೆ ಮೇಜರ್ಸ್ಗಳನ್ನ ತಗೋಬೇಕಂತ ಹೇಳಿ ಪದೇ ಪದೇ ನಾವು ಮಾತನಾಡ್ತಿದ್ದೀವಿ ಇದು ಸಾರ್ವಜನಿಕರು ಇನ್ವಾಲ್ವ್ಮೆಂಟ್ ಕೂಡ ಇರಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಭಾಳ ದುರಂತ ಇದೆ ಏನೋ ಭಾಳ ಇವತ್ತು ನಾನು ನೋಡ್ತಾ ಇದ್ದೆ ಬರಕಲ್ಲಿ ಗುರ್ತಾ ಇದ್ದೆ ನನಗಿರ್ತಕ್ಕಂಥ ನನಗೆ ಮಾಹಿತಿ ಪ್ರಕಾರ ಏಳು ಜನ ಮೃತಪಟ್ಟಿದ್ದಾರೆ ಸ್ಟ್ಯಾಂಪಿಡ್ನಲ್ಲಿ ಇನ್ನೊಂದಾಗಿದೆ ವೆರಿ ಸ್ಯಾಡ್ ಏನೋ ಇದು ಯಾವುದೋ ಒಂದು ಸೆಲೆಬ್ರೇಷನ್ ಹೋಗಿ ಈ ರೀತಿ ಆಗುತ್ತಂತ ಹೇಳಿ ಯಾರೂ ಏನೂ ಮಾಡಿರಲಿಲ್ಲ ನಿನ್ನೇನು ಭಾಳ ಜನ ಇಲ್ಲಿ ರಸ್ತೆಯಲ್ಲಿ ಇಡೀ ಹುಬ್ಬಳ್ಳಿ ಧಾರವಾಡದಲ್ಲಿ ರಸ್ತೆಯಲ್ಲಿ ಭಾಳ ದೊಡ್ಡ ಪ್ರಣಾಮ ಪ್ರಮಾಣದಲ್ಲಿ ಸೆಲೆಬ್ರೇಷನ್ ಆಗಿದೆ ಮನವಿ ಮಾಡ್ತಕ್ಕಂಥ ಯಂಗರ್ ಜನ್ರೇಷನ್ ದಯಮಾಡಿ ಆ ಸೆಲೆಬ್ರೇಷನ್ ಒಂದು ಲೆಕ್ಕದಲ್ಲಿ ಯಾಕಂದ್ರೆ ಭಾಳ ಜನ ಬೈಕ್ ಓಡಿಸೋದು ನಿನ್ನೆ ನಿನ್ನೆ ಆಗಿರ್ತಕ್ಕಂಥ ಸ್ವಲ್ಪ ಭಯದ ವಾತಾವರಣ ಕೂಡ ಇತ್ತು ಆ ಥರ ಮಾಡಬಾರ್ದು ಸೆಲೆಬ್ರೇಷನ್ ಸ್ವಲ್ಪ ಇತಿಮಿತಿಯಲ್ಲಿ ಆಗಬೇಕು ಅನ್ನೋದು ನನ್ನ ವಾದ ಬಟ್ ಇದಾಗಿರ್ತಕ್ಕಂಥ ಸ್ಟ್ಯಾಂಪೇರ್ಡ್ ಭಾಳ ದುಃಖದ ದುಃಖದ ಸಂಗತಿ ಅವ್ರ ಫ್ಯಾಮಿಲಿಗೆ ನಾನು ವೈಯಕ್ತಿಕವಾಗಿ ಸಾಂತ್ವನ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ತಮ್ಮ ಮುಖಾಂತರ ಈಗ ಅವರಿಗೆ ಸ್ವಲ್ಪ ಸಮಾಧಾನನೇ ಬೇಕ ಬೇಡ ಈ ಸಂದರ್ಭದಲ್ಲಿ ಎಷ್ಟು ಅರ್ಜೆಂಟ್ ಇದೆ ನೋಡಿರಿ ಹಾಂ ಟ್ವೀಟ್ ಮಾಡೋಕೆ ಇನ್ನು ನಾಳೆನೂ ಮಾಡ್ಬೋದಾಗಿತ್ತು ಮಾಡಬಾರ್ದು ಅಂತಲ್ಲ ಪಟ್ಟಿದ್ರೆ ಏನಂತಂದ್ರೆ ಇದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಸರ್ಕಾರಗಳು ಈ ರೀತಿ ಮಾಡಲ್ಲ ಅದಕ್ಕೆ ಕೇಳಿದ್ವಲ್ಲ ಈಗ ಅದ್ರ ಬಗ್ಗೆ ನಾನು ಮಾತನಾಡೋಕ್ಕೆ ಹೋಗೋದಿಲ್ಲ ಸುಮ್ಮನೆ ಅನ್ವಯ ಅದು ವಿರುದ್ಧವಾಗಿ ಮಾತನಾಡ್ದಂಗೆ ಆಗ್ತದೆ ಸದ್ಯದಲ್ಲಿ ಸರ್ಕಾರ ಏನು ಕ್ರಮ ತಗೋಬೇಕು ಅಲ್ಲಿ ಏನಾಗಿದೆ ಇನ್ನೂ ಜನ ಏನು ಆತಂಕದಲ್ಲಿದ್ದಾರೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತದೆ ಅಂತ ನಮ್ಮ ಹೇಳಿಕೆ